ಮಾಡಿದ್ದಾರೆ ಅವರೇ ಅವರೇ ಇದ್ರ ಹಿಂದಿದ್ದಾರೆ ಹೇಳಿ ಅದ್ರದ್ದು ಕೂಡ ಎಸ್ ಐ ಟಿಯಲ್ಲಿ ಸಂಪೂರ್ಣವಾದಂಥ ತನಿಖೆ ಆಗಬೇಕು ಮತ್ತು ಸಿ ಬಿ ಐ ಕೊಡಬೇಕಂತ ಅಲ್ಲ ಸಿ ಬಿ ಐ ಕೊಡಬೇಕು ಅನ್ನೋದು ಭಾಳ ಅದು ಯಾಕಂದ್ರೆ ಈ ಸರ್ಕಾರ ಸಿ ಬಿ ಐ ಅಂದರೆ ಭಾಳ ಹೆದರ್ತದೆ ಇವ್ರದ್ದು ಒಂದಿಷ್ಟು ಒಂದಿಷ್ಟೇನೋ ಇರುತ್ತೆ ಅದರಲ್ಲಿ ಪ್ರಜ್ವಲ್ ತಪ್ಪು ಮಾಡಿದ್ದಾರೆ ಅದ್ರ ಬಗ್ಗೆ ಯಾವುದೇ ರೀತಿ ನಾವೇನು ಸಿಂಪತ್ತಿ ಮಾಡೋ ಪ್ರ ಕೊಡೋ ಪ್ರಶ್ನೆನೇ ಇಲ್ಲ ಆದರೆ ಇದರ ಸಮಗ್ರ ತನಿಖೆ ಆಗಬೇಕು ಅಂತಂದ್ರೆ ಸಿ ಬಿ ಐ ಅಂತ ನಂದು ಭಾವನೆ ಆಗಿದೆ ಅಲ್ಲ ಸುದ್ದಿಗೋಷ್ಠಿ ಮಾಡ್ತಾ ಹೇಳ್ತಾರೆ ನನಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ ಯಾಕೆ ಅಂತ ಹೇಳಿದ್ರೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು ಡಿಕೆಶ ಕುಮಾರ್ ಅವರ ಹೆಸರು ಹೇಳಬಾರ್ದು ಅಂತ ಒತ್ತಾಯ ಮಾಡಿದ್ದಾರೆ ನಮಗೆ ಅಂತ ನೋಡಿ ನಾವು ನಾನು ಅದಕ್ಕೆ ಕೇಳುವುದಿಷ್ಟೇ ರಾಜ್ಯ ಸರ್ಕಾರ ನಮ್ಮ ಕಡೆ ಕೊಟ್ಟರೆ ಸಿ ಬಿ ಐ ಕಡೆ ಕೊಟ್ರೆ ನಾವು ಅದನ್ನ ಸಿ ಬಿ ಐ ತನಿಖೆಯನ್ನು ಮಾಡ್ತೀವಿ ಕೊಟ್ಟಿಲ್ಲ ಅಂದರೆ ಸಂಬಂಧಿಸಿದವರು ಹೈಕೋರ್ಟ್ಗೆ ಹೋಗಿ ಆರ್ಡರ್ ತರಬೇಕು ಇದು ಬಿಟ್ಟು ನೇರವಾಗಿ ಕೇಂದ್ರ ಸರ್ಕಾರ ಏನು ಡಿ ಕೆ ಮಾಡೋಕ್ಕಿ ಹೇಳ್ತಾರೆ ಡಿ ಕೆ ಡಿಕೆಶಿ ಹೇಳ್ತಾರೆ ಅವರು ಬಿಜೆಪಿ ನಾಯಕರು ಮತ್ತು ಈ ಸಹಜವಾಗಿ ಹೇಳಿಕೆ ಕೊಡ್ತಾ ಇದ್ದಾರೆ ನಾನು ಈ ವಿಷಯದಲ್ಲಿ ಏನು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಇದ್ರ ಬಗ್ಗೆ ಮೊದಲು ತನಿಖೆ ಹಾಕು ಇದು ಯಾರನ್ನು ಟಾರ್ಗೆಟ್ ಮಾಡಿ ಮತ್ತೊಂದು ಮಾಡಲಿಕ್ಕೆ ಹೋಗಬಾರ್ದು ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಮೇಲ್ನೋಟಕ್ಕೆ ಏನು ಸಿ ಡಿಗಳು ಬಂದಿದ್ದಾವೆ ಇದು ಭಾಳ ಆಘಾತಕಾರಿಯಾಗಿದೆ ಇಟ್ ಇಸ್ ಮೋಸ್ಟ್ ಶಾಕಿಂಗ್ ಹಾಗಾಗಿ ಉಳಿದಂತೆ ಏನಿದೆ ತನಿಖೆ ಅನ್ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ ಸಿ ಬಿ ಐ ಕೊಡೋದು ಸಿ ಬಿ ಐ ನೀವು ಯಾಕೆ ಭಯ ಪಡ್ತಾರೆ ಸಿ ಬಿ ಐ ಇಂಡಿಪೆಂಡೆಂಟಾಗಿ ನಡೆಸ್ತದೆ ಅನೇಕ ಕೇಸ್ಗಳಲ್ಲಿ ಸಿ ಬಿ ಐ ಕ್ಲೀನ್ ಚಿಟ್ಟು ಕೊಟ್ಟಿದೆ ಯಾರು ಅನ್ ಅನ್ಯಾಯವಾಗಿ ಯಾರ ವಿರುದ್ಧ ಆರೋಪ ಆಗಿದ್ದರೆ ಹಾಗಾಗಿ ನಿಮ್ಮ ವಿರುದ್ಧನೂ ಅನ್ಯಾಯವಾಗಿ ಆರೋಪ ಮಾಡಿದರೆ ಅದು ಆಗತ್ತೆ ಅದ್ರ ಸಿ ಬಿ ಐ ಕೊಡಕ್ಕೆ ಯಾಕೆ ಹೆದರ್ತಾರೆ ಸಿ ಎಂ ಹೇಳ್ತಾ ಇದಾರೆ ಸಿ ಬಿ ಐ ನಿಮ್ಮ ಸರ್ಕಾರದಲ್ಲಿ ಒಂದು ಕೊಡಲಿಲ್ಲ ಈಗ ಯಾಕೆ ಸಿ ಬಿ ಐ ಕೇಳ್ತಾ ಇದ್ರಿ ನೋಡಿ ಸಿ ಬಿ ಐ ಕ ನಮ್ಮ ಸರ್ಕಾರದಲ್ಲಿ ಕೊಟ್ಟಿವ ನಿಮ್ಮ ಸರ್ಕಾರ ನಮ್ಮ ಸರ್ಕಾರದಲ್ಲಿ ಇಂಥ ಗ್ರೇವ್ ಇನ್ಸಿಡೆಂಟ್ ಯಾವುದೂ ಆಗಲಿಲ್ಲ ಪ್ರಜ್ವಲ್ ರೇವಣ್ಣ ಕರೆತರಕ್ಕೆ ಸಹಾಯ ಕೇಳಿದ್ರು ರಾಜ್ಯ ಸರ್ಕಾರ ನೋಡ್ರಿ ಇದೆಲ್ಲ ಬೋಗಸ್ ಇದೆ ಎಂಟು ಹತ್ತು ವರ್ಷದಿಂದ ಆ ಕ್ಲಿಪ್ಪಿಂಗ್ಸ್ ಇದಾವೆ ನಾನು ಹಿಂದೂ ಹೇಳಿದ್ದೇನೆ ನೀವು ಯಾಕೆ ಅವರಿಗೆ ಆವಾಗ ನಿಮ್ಮ ಜೊತೆಗೆ ಕೂಡಿಸ್ಕೊಂಡು ಅವ್ರನ್ನ ರೇವಣ್ಣ ಅವ್ರನ್ನ ಮಂತ್ರಿ ಮಾಡಿದ್ರಿ ಇವ್ರನ್ನ ಎಂ ಪಿ ಮಾಡಿದ್ರಿ ಅವಾಗ ಗೊತ್ತಿರಲಿಲ್ಲವ ನಿಮಗೆ ಕಳೆ ನಿಮ್ಮದು ಒಂದು ವರ್ಷದಿಂದ ಸರ್ಕಾರ ಬಂದಿದೆ ಏನು ಮಾಡ್ತಾ ಇದ್ದೀರಿ ನೀವು ಕತ್ತಿಕಾಯ್ತಿದ್ದರೆ ಅದ್ರ ಜೊತೆಗೆ ಇಪ್ಪತ್ತೊಂದನೇ ತಾರೀಕು ಫಸ್ಟ್ ಕ್ಲಿಪ್ಪಿಂಗ್ ಹೊರಗೆ ಬಂದಿದೆ ಯಾಕೆ ಇಮಿಡಿಯೇಟಾಗಿ ನೀವು ಎಫ್ ಐ ಆರ್ ಮಾಡಲಿಲ್ಲ ಎಫ್ ಐ ಆರ್ ಮಾಡಿ ಅವ್ರನ್ನ ಡಿಟೈನ್ ಯಾಕೆ ಮಾಡಲಿಲ್ಲ ಅವ್ರನ್ನ ಹೋಗಕ್ಕೆ ಬಿಟ್ಟಿದ್ದೀರಿ ಹೋಗಕ್ಕೆ ಬಿಟ್ಟು ಈಗ ಬಿ ಜೆ ಪಿ ಮೇಲೆ ಅನ್ಲೆಸ್ ಅದರ್ ವೈಸ್ ಎಫ್ ಐ ಆರ್ ಆಗಿ ಕೋರ್ಟಿಂದ ಆರ್ಡರ್ ಆಗ್ಲಾರ್ದು ಕೇಂದ್ರ ಸರ್ಕಾರ ಆ ರೀತಿ ಬೇರೆ ದೇಶದಲ್ಲಿ ಯಾವುದೇ ಕ್ರಮ ಕೈಕೊಳ್ಳೋಕೆ ಬರೋದಿಲ್ಲ ಕೋರ್ಟ್ ಆರ್ಡರ್ ಇನ್ನೂ ಆಗಿಲ್ಲ ಆದ್ದರಿಂದ ರೆಡ್ ಕಾರ್ನರ್ ನೋಟಿಸು ಇತ್ಯಾದಿ ಹಾಕಿದ್ದಾರೆ ಅವರು ಬ್ಲೂ ಕಾರ್ನರ್ ನೋಟಿಸು ಹಾಗಾಗಿ ಅವರು ಎಲ್ಲಿ ಸಾಧ್ಯ ಇಲ್ಲ ಯಾಕಂದರೆ ಇಲ್ಲಿಂದ ಬಿಟ್ಟು ಎಲ್ಲಿ ಹೋಗ್ತಾರೆ ಬರಲೇಬೇಕಾಗತ್ತೆ ಬಟ್ ನಾನು ಹೇಳೋದು ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯುತವಾಗಿ ಇದನ್ನು ನಡ್ಕೊಂಡಿದ್ದೆ